ನೀನ್ ಸರ್ಟಿಫಿಕೇಟ್ ಕೊಡಕ್ ಯಾರು? ಏಯ್, ಹಾಲ್ ಕುಡಿಯೋ ಮಗು ಇದ್ದಂಗಿದೆ, ನಿನ್ ಕೆಲಸ ನೋಡೋ, ನಾವೇನ್ ತಲೆ ಕೆಡ್ಸ್ಕೊಳಲ್ಲ ಲೇ. ಅದಕ್ಕೆ ಇರ್ಬೋದು ದರ್ಶನ್ ಅವ್ರನ್ನ ನಾವ್ ಇಲ್ಲಿಂದ ನಿಮ್ ಕೈ ತೆಗಿಯಕ್ಕ ನಿಮ್ ಕೈಗಾಗಲ್ಲ, ನಿಮ್ಮ ಅಪ್ಪನ ಕೈಗೂ ಆಗಲ್ಲ. ನೀವು ದರ್ಶನ್ ಅವ್ರನ್ನ ಏನು ಆ ರಥನ ತಡೆಯಕ್ಕೋ ಮುಟ್ಟಕ್ ಏನು ಆಗಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ. ನಮ್ಮನ್ ಕರ್ದಿದ್ರೆ ಟ್ರಯಲ್ ನೋಡ್ಲಿ ಅಂದ್ಬಿಟ್ಟು. ಇದು ಟ್ರಯಲ್ ಏನೇ ಏನಂತ ಕೆಲವರು ಏನೋ ಇಡೀ ಕರ್ನಾಟಕದ ಬೇರೆ ನಾಲ್ಕೇ ಜನ ಮಾತಾಡ್ತಾರೆ ಅವ್ರ ವಿರುದ್ಧವಾಗಿ. ಅವ್ರಿಗೆ ನೋಡ್ಸ್ತಾ ಇದೀವಿ. ಇವತ್ತೇ ಲಕ್ಷಾಂತರ ಗಾಡಿಗಳು ಹಾಕಿದ್ದಾರೆ ಕೈದಿ ನಂಬರ್ 1 ಅಂದ್ರೆ. ಆದ್ರೆ ಒಂದು ಅಭಿಮಾನಿ ಅನ್ಸ್ಕೊಳಕ್ ಏನ್ ಅರ್ಹತೆ ಬೇಕೋ ದರ್ಶನ್ಗಿದೆ. ಯಾರೋ ಅವ್ರ ಜೊತೆಗೆ ತಿಂದು ಕುಡ್ದು ತೇಗಿರೋರು ಇವತ್ತು ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಏನು ಆಗಲ್ಲ, ಆಯ್ತಾ? ಬೆಳಗ್ಗೆ ಎದ್ದು ಬುಡ್ಬುಡ್ಕೆ ಅವನನ್ನ ಹತ್ತಲ್ಲ ಒಂದ್ ಐದು ಕರೆಕ್ಟ್ ಆಗಿ ಹೇಳ್ತಾನೆ. ಇವ್ರು ಹಂಗಲ್ಲ, ಬಾಯ್ ಬಿಟ್ಟೆ ಸುಳ್ಳು, ಬೆಳ್ಳಿಗಿರೋದೆಲ್ಲ ಹಾಲಲ್ಲ, ಉಮಾಪತಿ ಅವ್ರು ಹೇಳೋದೆಲ್ಲ ನಿಜ ಅಲ್ಲ, ಅದ್ ತಿಳ್ಕೊಬೇಕು. ಉಮಾಪತಿ ಅವ್ರು ಹೇಳಿದ ತಕ್ಷಣ, ಹೇಳಿಕೆ ಕೊಟ್ಟಿದ ತಕ್ಷಣ ಇಡೀ ರಾಜ್ಯ ಜನತೆ ಕೇಳ್ಬಿಟ್ಟು ಹೂ ಅನ್ನಕ್ಕೆ ಕಿವಿನಲ್ಲಿ ಯಾರೂನು ಹೂ ಇಟ್ಕೊಂಡಿಲ್ಲ, ಆಯ್ತಾ? ಎಲ್ಲಾರು ಅವ್ರವ್ರ ವರ್ಚಸ್ ಇರುತ್ತೆ. ಏನೋ ಇವತ್ತು ದರ್ಶನ್ ಅವ್ರದ್ದು ವರ್ಚಸ್ನ ಹಾಳು ಮಾಡಕ್ಕೆ ಏನೋ ನಾಲ್ಕೈದು ಜನ ಸೇರ್ಕೊಂಡು ದಿನನಿತ್ಯ ಟಿವಿನಲ್ಲಿ ಮಾತಾಡ್ತಾರಲ್ಲ, ಅವ್ರು ಇದೇ ಅವ್ರಿಗೆ ಗೊತ್ತಾಗ್ತಿದೆ, ಆಯ್ತಾ? ಅಭಿಮಾನಿಗಳ್ದು ಲಕ್ಷಾಂತರ ಜನ ಗಾಡಿಗೆ ಹಾಕಿದ್ದಾರೆ. ಇನ್ನೊಂದ್ ವಾರ ಹೋಯ್ತೆ ಕೋಟಿ ದಾಟುತ್ತೆ. ಹಾಕಿದ್ದಾರೆ ಕೈದಿ ನಂಬರ್ ಅಂದ್ಬಿಟ್ಟು. ನಮ್ ಖುಷಿ ರೀ. ನೀವೇನ್ ಹೇಳಿದ ತಕ್ಷಣ ನಾವ್ ಕೇಳ್ಬೇಕನ್ನೋದು ಏನಿದೆ? ಏನ್ ನೀವು ತನಿಖಾ ಅಧಿಕಾರಿಗಳ ನೀವು? ನೀವೇ ನ್ಯಾಯಾಧೀಶರುಗಳ? ಇಲ್ಲ ತಾನೆ. ಆ ಪ್ರಶಾಂತ್ ಸಮಾವೇಶ ಎಷ್ಟು ನಮಗೂ ಬೇಜಾರಾಗಿದೆ. ಉಗ್ದಿ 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 ತಾನೊಬ್ನೇ ಸಾಚ, ತಾನೊಬ್ನೇ ಶ್ರೀರಾಮಚಂದ್ರ ತರ ಬಿಂಬಿಸ್ಕೊಂಡ್ ಮಾತಾಡ್ತಾನೆ. ಫಸ್ಟ್ ಅವ್ರ ಮನೆಗಳು ನೋಡ್ಕೊಂಡ್ಲಿ, ಆಯ್ತಾ? ನಾವೇನ್ ಕೇಳಿಲ್ಲ. ನೀನ್ ಸರ್ಟಿಫಿಕೇಟ್ ಕೊಡಕ್ ಯಾರು? ದರ್ಶನ್ ಅವ್ರು ಸರಿ ಅವರೋ ಇಲ್ಲ ಸರ್ಟಿಫಿಕೇಟ್ ಕೊಡಕ್ಕೆ ಪ್ರಶಾಂತ್ ಸ್ವಾಮಿ ಯಾರು? ಅವ್ನ ಯಾರು? ಅವನ ಪ್ರತಾಪ್, ಪ್ರಥಮ್ ಯಾರು ಅವನ? ಅವನನ್ ಖಾಲಿ ಪಲ್ಲ ಏನ ಏನ್ ಮಾಡಿದಾನ ಅವನು? ಹಂಗೂ ಮಾತಾಡ್ತಾನೆ, ಹಿಂಗೂ ಮಾತಾಡ್ತಾನೆ. ನಮ್ಗ 50-50 ಮಸ್ಕ ಚಸ್ಕ ಇದ್ದಂಗ ಅವನು ಪ್ರಥಮ್. ಅದೇ ನಮ್ಮನ್ನ ಹಾಕಿದ್ದ, ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ. ಏಯ್, ಅವ್ರ ಕಡೆ ಮಗು ಇದ್ದಂಗಿದೆ, ನೀನ್ ಕೆಲ್ಸ ನೋಡೋ, ನಾವೇನ್ ತಲೆ ಕೆಡ್ಸ್ಕೊಳಲ್ಲ ಲೇ. ನಾವು ದಾನ ಧರ್ಮ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದೆ ನಾವೆಲ್ಲಾರು ಊರುಗಳಾಗಿರೋದು. ನಿನ್ನಂಗೆ ಕಂಡವ್ರ ಬಗ್ಗೆ ಮಾತಾಡ್ಕೊಂಡೆಲ್ಲ ಹೆಸರು ಮಾಡ್ತಾ ಇಲ್ಲ ನಾವೂನು. ಶಾಲ ಹಾಕೊಂಡು ಹೋರಾಟಗಾರ ನಾವು. ಬಾ ಸರ್, ಏನ್ ಸರ್ ಕಿತ್ತಾಕೊಂಬರೋದು? ಫ್ಯಾನ್ಸ್ ಏನು ಕಿತ್ಕೊಳಕ್ ಆಗಲ್ಲ ಅವ್ರು. ಫ್ಯಾನ್ಸ್ ಗಾಡಿ ಮೇಲೆ ಕೀಳಕ್ ಬರ್ತಾವ್ರೆ. ಲೇ, ಕೀಳೋ ಬದ್ಲು ನಿಮ್ ಮನೆ ನೋಡ್ರು, ಕಷ್ಟ ಸುಖಕ್ಕೆ ನಿಮ್ ಮನೆಯವ್ರು ಬರ್ತಾ ಅವ್ರ ಕೆಲ್ಸಗಳು ನೋಡ್ರು, ಅವ್ರನ್ನ ಕಾಪಾಡ್ರು. ತುಳಿಯಂತ ಕೆಲಸ ಯಾರು ಮಾಡಲ್ಲ. ಯಾರು ಗೊತ್ತಾ? ಇಂಥ ನನ್ ಮಕ್ಳು ಒಬ್ರು ಇರ್ತಾರೆ ಊರುಗಳ ಮೇಲೆ ಒಂದಷ್ಟು ಜನ ಇರ್ತಾರೆ. ಹಂಗೆ ಅವ್ರ ಅಭಿಮಾನಿಗಳು ಮಾಡಕ್ಕೆ ತಡ್ಕೊಳಕ್ ಆಗ್ತಾ ಇಲ್ಲ, ಉರಿ ಎತ್ಕೊಂತ ಇದೆ. ಅದಕ್ಕೆ ಏನ್ ಮಾಡ್ತಾರೆ ಗೊತ್ತಾ? ನಾನು ಹಾಕ್ಸಿದೀನಿ, ಎಲ್ಲ ಗಾಡಿ ನಿಲ್ಸ್ಬಿಟ್ಟು ಎಲ್ಲ ಟೀ ಕುಡಿಯಕ್ ಹೋಗಿರ್ತೀನಿ. ಒಂದ್ 10 ಸೆಕೆಂಡ್ ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿ ಕೀಳೋದ್ನ ವಿಡಿಯೋ ಮಾಡ್ಕೊಂಡ್ಬರ್ತಾರೆ. ಅದು ಶೋಭೆ ತರುವಂತ ಕೆಲಸ ಅಲ್ಲ. ನೀನ್ ಅದಕ್ಕೆ ಕೇಳ್ಬೋದು ದರ್ಶನ್ ಅವ್ರನ್ನ ನಾವ್ ಇಲ್ಲಿಂದ ನಿಮ್ ಕೈ ತೆಗಿಯಕ್ಕ ನಿನ್ ಕೈಗಾಗಲ್ಲ, ನಿಮ್ಮ ಅಪ್ಪನ ಕೈಗೂ ಆಗಲ್ಲ. ಆಂಜನೇಯ ಹೆಂಗೆ ರಾಮಂದ್ ಇಕ್ಕೊಂಡಿರ್ತಾರೆ, ಹಂಗೆ ನಾವು ದರ್ಶನ ಅಭಿಮಾನಿ ಎದೆಲಿ ಇಕ್ಕೊಂಡಿರ್ತೀವಿ, ಅದನ್ನ ಮೇಲೆ ಹಾಕಿರ್ತೀವಿ ನಮ್ ರಥದ ಮೇಲೆ. ನೀವು ದರ್ಶನ್ ಅವ್ರನ್ನ ಏನು ಆ ರಥನ ತಡೆಯಕ್ಕೋ ಮುಟ್ಟಕ್ ಏನು ಆಗಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ. ನೀವ್ ಯಾರು ಅದಕ್ಕೆ ಹೇಳಕ್ಕೆ? ನೀವೇನ್ ದೇವ್ರಂದ್ರೆ ನೀವು? ಆ ಕರ್ನಾಟಕದಲ್ಲಿ ನೀವ್ ಹೇಳಿದ್ದು, ನೀವ್ ಹೇಳಿಕೆ ಕೊಟ್ಟಿದ ತಕ್ಷಣ ಕೇಳ್ಬಿಡಕ್ಕೆ ಏನು ಕರ್ನಾಟಕದ ಜನ ಏನ್ ಕಿವಿಗೆ ಹೋಯ್ಕೊಂಡವ್ರ? ಏನಾಗುತ್ತೆ ಆಗ್ತೈತೆ. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ಹಂಗ ಅನ್ಬಿಟ್ಟು ಅವ್ರ ಅಭಿಮಾನ ಅನ್ಲಕ್ ನಾವಾಗಲ್ಲ. ಮೊದ್ಲು ಅಭಿಮಾನಿ, ಇವತ್ತು ಅಭಿಮಾನಿಲೇ. ಏನೋ ಅವ್ರ ಜೊತೆ ಕೆಲವ್ರು ಇದ್ರು, ನಟರು ನಟಿಯರು ಚೆನ್ನಾಗಿ ಎಲ್ಲ ಇದ್ರು. ಅವ್ರ ಹತ್ರ ಕೆಲಸ ಮಾಡ್ಕೊಂಡ್ ಚೆನ್ನಾಗಿ ಬೆಳ್ಕೊಂಡ್ ಬಂದ್ಬಿಟ್ರು. ಹಣ ಹಣ ಅನ್ಕೊಂಡ್ ಇದ್ ಮಾಡ್ಕೊಂಡ್ ಬೆಳ್ಕೊಂಡ್ ಬಂದ್ರು. ಅವಾಗ ಚೆನ್ನಾಗಿತ್ತು ದರ್ಶನ್ ಅವರು. ದರ್ಶನ್ ಜೊತೆ ಇಕ್ಕೊಂಡು ಫಿಲಂ ಗೆಲ್ಸ್ಕೊಂಡ್ ಹಾಕೊಂಡ್ ಜೊತೆ ಬಕೀಟ್ಗಳು ಇರ್ತಾರ ಯಾರೋ ಹೀರೋಗಳು ಹೀರೋಯಿನ್ಗಳು. ಇವತ್ತೆಲ್ಲಿ ಕಾಣಿಸ್ತಾ ಇಲ್ಲ ಅವರು, ಮಾತಾಡೋದಿಲ್ಲ ಇಲ್ಲ ಅನ್ಬಿಟ್ಟು. ಆತ ಅಭಿಮಾನಿಗಳು ಯಾವ್ದೋ ಕಾಸು ಕೊಟ್ಬಿಟ್ಟು ಕೊಂಡ್ಕೊಳಕ್ಕಾಗಲ್ಲ ಅಭಿಮಾನನ. ಇವತ್ತು ಅವ್ರು ತಪ್ಪು ಮಾಡಿರ್ಬೋದು, ಶಿಕ್ಷೆ ಕೊಡ್ಲಿ, ಅದ್ ನಾವು ತಲೆ ಬಗ್ತೀವಿ ಅಭಿಮಾನಿಗಳು. ಬೇರೆ ಯಾರೋ ರೋಡ್ನಾಗ ಹೋಗೋರೆಲ್ಲ ಹೇಳಿ ನಮ್ಗೆ ತಲೆ ಬಗ್ಸೋಂಥದ್ದು ಏನಿಲ್ಲ. ಅಭಿಮಾನ ಅಭಿಮಾನ ಇದ್ದೇ ಇರುತ್ತೆ, ಇವತ್ತಿರುತ್ತೆ, ನಾಳೆ ಅವ್ರು ಆಚೆ ಬರ್ತಲ್ಲ, ರಥ ರಥ ಬಂದಂಗ್ ಬರ್ತಾರೆ, ಅವಾಗೂ ಅಭಿಮಾನಿಗಳು ಇರ್ತಾರೆ. ಎಲ್ಲ ಹೋಗ್ತೀವಿ ಅವಾಗೆಲ್ಲ. ನೀವು ಯಾರ ಕರ್ನಾಟಕದಲ್ಲಿ ಯಾರು ಮಾತಾಡ್ತಲ್ಲ, ಯಾರೋ ನಾಲ್ಕು ಜನ ಮಾತಾಡ್ತಾವ್ರೆ. ಅದಕ್ಕೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ. ಅವ್ರ ಉತ್ತರ ಕೈದಿ ನಂಬರ್ 1 ಹೊಡಿತಾ ಇರ್ತೀವಿ ಗಾಡಿಗಳ ಮೇಲೆ, ಕಾರ್ ಮೇಲೆ ನೋಡ್ಕೊಂಡು ಹೋಯ್ತಾ ಇವ್ರಿ. ಅವ್ರ ರೋಡ್ ಅವರು ಯಾರು ಮಾತಾಡ್ತಾರಲ್ಲ ಆಪೋಸಿಟ್ ಅವರು ರೋಡಾಗ ಬಂದ್ರೆ ಅವ್ರು ಯಾರು ಗುರ್ಸೋದಿಲ್ಲ, ಈ ನಂಬರ್ ನೋಡ್ಕೊಂಡು ಹೋಗ್ಬೇಕು ಅವ್ರು. ಅದೇ ಅವ್ರಿಗೆ ಉತ್ತರ ತಕ್ಕೂಟ.